ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಸರ್, ಈಗ ರಾಹುಲ್ ಗಾಂಧಿ ಅವರು ರಾಜ್ಯದಲ್ಲಿ ಲೋಕಸಭೆ ಚುನಾವಣೆ ಬಗ್ಗೆ ತಮ್ಮ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ ಸರ್, ಕೆಲವೊಂದು ಇದಾಗಿದೆ.
ಸಿ ರಾಹುಲ್ ಗಾಂಧಿಯವರು ರಾಜ್ಯದ ಮಾತ್ರ ಅಲ್ಲ, ಇಡೀ ರಾಷ್ಟ್ರದಲ್ಲೇ ಚುನಾವಣೆ ಸರಿಯಾಗಿ ನಡೀತಾ ಇಲ್ಲ ಎಂಬುದಾಗಿ ಹೇಳಿದ್ದಾರೆ. ಈಗ ಅದಕ್ಕೆ ಅವರು ಎಲೆಕ್ಷನ್ ಕಮಿಷನರಿಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಎಲೆಕ್ಷನ್ ಕಮಿಷನ್ ಯಾವುದು ಯಾವುದೇ ಆಕ್ಷನ್ ತಗೊಳ್ತಾ ಇಲ್ಲ ಅಂತ ಅವ್ರು ಹೇಳ್ತಿದ್ದಾರೆ.
ನೀವು ಕೂಡ ಮೊದಲಿಂದ ಅದೇ ಆರೋಪಗಳನ್ನು ಮಾಡ್ತಾ ಇದ್ದೀರಿ ಸರ್, ಸರಿಯಾಗಿ ಆಯೋಗ ಮಾಡ್ತಾ ಇಲ್ಲ.
ಹೋ ಹೌದೌದು, ನಮ್ಮದು ಅದೇ ಆರೋಪ. ಡಿಲೀಷನು ಅಡಿಷನು ಮತ್ತು ಈಗ ಯಾವುದು ಬಿಹಾರದಲ್ಲಿ ಶುರು ಮಾಡಿದ್ದಾರೆ, ಈ ಥರ ನ್ಯಾಯಯುತವಾದ ಚುನಾವಣೆ ನಡೀತಾ ಇಲ್ಲ ಅಂತ ನಮ್ಮ ಆಕ್ಷೇಪ.
ಸರ್, ಈಗ ಕರ್ನಾಟಕದ ತಲಾದಾಯ ಹೆಚ್ಚಳ ಆಗಿದೆ ಕರ್ನಾಟಕ ಗ್ಯಾರಂಟಿಗಳಿಂದ.
ನೋಡಿ, ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ನಮ್ಮ ಮುಖ್ಯಮಂತ್ರಿಯವರು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಆರ್ಥಿಕ ಶಿಸ್ತನ್ನು ತಂದಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಈ ಕೋವಿಡ್ ಬಂದ ಮೇಲೆ ಜನಸಾಮಾನ್ಯರ ಹತ್ರ ಸಾಕಷ್ಟು ತೊಂದರೆ ಆಗಿತ್ತು ಅವರಿಗೆ. ಅವ್ರ ಆದಾಯ ಹೆಚ್ಚಾಗಲಿಲ್ಲ, ಖರ್ಚು ಹೆಚ್ಚಾಗಿತ್ತು. ಅವರಿಗೆ ಶಕ್ತಿ ಕೊಡುವಂಥ ಕಾರ್ಯಕ್ರಮಗಳನ್ನು ನಾವು ಐದು Guarantee ಪ್ರೋಗ್ರಾಮ್ ಮಾಡಿದ್ದೀವಿ. ಪ್ರತಿ ಮನೆಯಲ್ಲಿ ಸಮೇತ ಒಂದು ಐದು ಸಾವಿರ ರೂಪಾಯಿ ಅವ್ರಿಗೆ ಉಳಿತಾಯ ಆಗುವಂಥ ಕೆಲಸ ಮಾಡಿದ್ವಿ. ಬಹುಶಃ ಈ ಮಧ್ಯಮ ಮತ್ತು ಮಧ್ಯಮ ಮತ್ತು ಬ ಇದು ಬಡತನ ಕೆಳಗಡೆ ಇರುವವರಿಗೆ ದುಡ್ಡು ಹೋದರೆ ಅವರು ಅದನ್ನು ದುಡ್ಡು ಖರ್ಚು ಮಾಡ್ತಾರೆ. ಅವರು ಮನೆಯಲ್ಲಿ ಇಟ್ಕೊಳ್ಳೋದಿಲ್ಲ. ದೊಡ್ಡ ದೊಡ್ಡ ಸಿರಿವಂತರಾದರೆ ಮನೆಯಲ್ಲಿ ಸೇಫ್ ಒಳಗಡೆ ಇಟ್ಬಿಡ್ತಾರೆ, ಇವರು ಖರ್ಚು ಮಾಡ್ತಾರೆ. ಖರ್ಚು ಮಾಡಿದಾಗ ಏನಾಗ್ತದೆ ಅಂದರೆ ಉತ್ಪಾದನೆ ಹೆಚ್ಚಾಗ್ತದೆ. ಉತ್ಪಾದನೆ ಹೆಚ್ಚಾದರೆ ಉದ್ಯೋಗ ಹೆಚ್ಚಾಗ್ತದೆ, ಅದೇ ರೀತಿಯಲ್ಲಿ ತೆರಿಗೆಯೂ ಹೆಚ್ಚಾಗ್ತದೆ. ಈಗ ಕರ್ನಾಟಕದ ನಮ್ಮ ಪಾಲು ಕೇಂದ್ರ ಸರ್ಕಾರಕ್ಕೆ ಇಡೀ ರಾಷ್ಟ್ರದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ, ಮಹಾರಾಷ್ಟ್ರ ಬಿಟ್ಟು ಎರಡನೇ ಸ್ಥಾನದಲ್ಲಿ. ಇವತ್ತು ನಮ್ಮ per capita income number one ಆಗಿದೆ. ಅದಕ್ಕೆ ಬಹುಶಃ ಈಗಲಾದರೂ ನಮ್ಮ ಬಿ ಜೆ ಪಿಯವರು ಅದನ್ನು ತಿಳ್ಕೊಳ್ಳಿ. ಆರ್ಥಿಕ ಪರಿಸ್ಥಿತಿ ಸುಧಾರಿಸಬೇಕಾದ್ರೆ ಜನರಿಗೆ ಅವರು ಆರ್ಥಿಕವಾದ ಶಕ್ತಿಯನ್ನು ಕೊಡಬೇಕು ಎಂಬುದಾಗಿ ನಾನು ಹೇಳ್ತಾ ಇದ್ದೇನೆ.